ಸಾಧಾರಣಕಾಲದ ಇಪ್ಪತ್ತೆರಡನೆಯ ಶುಕ್ರವಾರ. ಮೊದಲನೇ ವಾಚನ ಸಂತ ಪೌಲರು ಕೊಲೊಸ್ಸೆಯರಿಗೆ ಬರೆದ ಪತ್ರದಿಂದ ವಾಚನ. ಸಹೋದರರೇ, ಅದೃಶ್ಯ ದೇವನ ಸದೃಶ್ಯ ರೂಪನು ಕ್ರಿಸ್ತ, ಸೃಷ್ಟಿಗೆಲ್ಲ ಜ್ಯೇಷ್ಠ ಪುತ್ರನಾತ. ಇರಲಿ ಇಹದಲ್ಲಿ, ಇರಲಿ ಪರದಲ್ಲಿ, ಅಶರೀರ ಒಡೆಯರಾಗಿರಲಿ, ಒಡೆತನವಾಗಲಿ, ಅಧಿಕಾರಿಗಳಾಗಲಿ, ಆಧಿಪತ್ಯವಾಗಿರಲಿ, ಆದುದೆಲ್ಲವೂ ಆತನಲ್ಲಿ, ಆತನಿಂದ, ಆತನಿಗಾಗಿ. ಎಲ್ಲಕ್ಕೂ ಮೊದಲೇ ಇರುವನಾತ, ಸಮಸ್ತಕ್ಕೂ ಆಧಾರಭೂತ, ಸಭೆಯೆಂಬ ಶರೀರಕ್ಕೆ ಶಿರಸಾತ, ಆದಿ ಸಂಭೂತ, ಆಗದರೆಲ್ಲದರಲ್ಲೂ ಅಗ್ರಸ್ಥ್ಯ, ಸತ್ತವರಿಂದ ಮೊದಲೆದ್ದು ಬಂದನಾತ. ಆ ಸುತನಲ್ಲೇ ಇರಿಸಲು ನಿರ್ಧರಿಸಿದನು ಪಿತದೇವ ತನ್ನ ಸರ್ವ ಸಂಪೂರ್ಣತೆಯನ್ನು. ಶಿಲುಬೆಯಿಂದ ಆತ ಹರಿಸಿದ ರಕುತದಿಂದ ಆಗುತ್ತಲಿದೆ ಶಾಂತಿ ಸಮಾಧಾನ, ನಡೆದಿದೆ ದೇವರೊಡನೆ ಸಂಧಾನ, ಇಹಪರಗಳೆಲ್ಲಕ್ಕೂ ಆತನ ಮುಖೇನ. ಪ್ರಭುವಿನ ವಾಕ್ಯ. ದೇವರಿಗೆ ಕೃತಜ್ಞತೆ ಸಲ್ಲಲಿ. ಕೀರ್ತನೆ ಶ್ಲೋಕ. ಹಾಡುತ್ತಾ ಪಾಡುತ್ತಾ ಬನ್ನಿ ಪ್ರಭುವಿನ ಸನ್ನಿಧಿಗೆ, ಅತಿ ಸಂತೋಷದಿಂದ ಸೇವೆ ಮಾಡಿ ಆತನಿಗೆ. ಹಾಡುತ್ತಾ ಪಾಡುತ್ತಾ ಬನ್ನಿ ಆತನ ಸನ್ನಿಧಿಗೆ. ಪ್ರಭುವೇ ದೇವರೆಂಬುದನ್ನು ಮರೆತು ಬಿಡಬೇಡಿ. ನೀವು ನಮ್ಮ ಸೃಷ್ಟಿಕರ್ತ, ಆತನು ಆತನವರು ನಾವು. ಶ್ಲೋಕ. ಹಾಡುತ್ತಾ ಪಾಡುತ್ತಾ ಬನ್ನಿ ಪ್ರಭುವಿನ ಸನ್ನಿಧಿಗೆ. ಆತನ ಗೃಹದ್ವಾರವನ್ನು ಪ್ರವೇಶಿಸಿ ಧನ್ಯವಾದದೊಂದಿಗೆ. ಆತನ ಆವರಣದಲ್ಲಿ ನಿಲ್ಲಿರಿ ಸ್ತುತಿ ಸ್ತೋತ್ರಗಳೊಂದಿಗೆ. ಆತನ ನಾಮವನ್ನು ಕೊಂಡಾಡಿ ಉಪಕಾರ ಸ್ಮರಣೆಯೊಂದಿಗೆ. ಶ್ಲೋಕ. ಹಾಡುತ್ತಾ ಪಾಡುತ್ತಾ ಬನ್ನಿ ಪ್ರಭುವಿನ ಸನ್ನಿಧಿಗೆ. ಹೌದು, ಪ್ರಭುವನೇ ನಿತೋ ಒಳ್ಳೆಯವನು, ಇರುವುದಾತನ ಪ್ರೀತಿ ಯುಗ ಯುಗಕ್ಕೂ, ಆತನ ಸತ್ಯತೆ ತಲತಲಾಂತರಕ್ಕೂ. ಶ್ಲೋಕ. ಹಾಡುತ್ತಾ ಪಾಡುತ್ತಾ ಬನ್ನಿ ಪ್ರಭುವಿನ ಸನ್ನಿಧಿಗೆ. ಘೋಷಣೆ. ಅಲ್ಲೆಲೂಯ, ಅಲ್ಲೆಲೂಯ. ಮಾನವನು ಜೀವಿಸುವುದು ಆಹಾರದಿಂದ ಮಾತ್ರವಲ್ಲ, ದೇವರಾಡುವ ಪ್ರತಿಯೊಂದು ನುಡಿಯಿಂದ. ಅಲ್ಲೆಲೂಯ. ಸಂತ ಲೂಕರು ಬರೆದ ಶುಭ ಸಂದೇಶದಿಂದ ವಾಚನ. ಆ ಕಾಲದಲ್ಲಿ ಕೆಲವರು ಯೇಸುವಿನ ಬಳಿಗೆ ಬಂದು, ಯೋಹಾನನ ಶಿಷ್ಯರು ಪದೇ ಪದೇ ಉಪವಾಸವಿದ್ದು ಪ್ರಾರ್ಥನೆ ಮಾಡುತ್ತಾರೆ, ಅದರಂತೆಯೇ ಫರಿಸಾಯರ ಶಿಷ್ಯರು ಮಾಡುತ್ತಾರೆ, ನಿನ್ನ ಶಿಷ್ಯರಾದರೋ ತಿಂದು ಕುಡಿಯುವುದರಲ್ಲಿಯೇ ಇದ್ದಾರೆ ಎಂದು ಕೆಲವರು ಮೂದಲಿಸಿದರು. ಅದಕ್ಕೆ ಯೇಸು, ಮದುವಣಿಗನು ಜೊತೆಯಲ್ಲಿರುವಾಗ ಮದುವೆಯ ಅತಿಥಿಗಳು ಗಳನ್ನು ಉಪವಾಸವಿರಿಸಲಾದೀತೆ? ಮದುವಣಿಗನು ಅವರಿಂದ ಅಗಲಬೇಕಾಗುವ ಕಾಲವೂ ಬರುವುದು, ಆ ದಿನಗಳು ಬಂದಾಗ ಅವರು ಉಪವಾಸ ಮಾಡುವರು ಎಂದು ಉತ್ತರ ಕೊಟ್ಟರು. ಮತ್ತೆ ಅವರಿಗೆ ಯೇಸು ಈ ಸಾಮತಿಯನ್ನು ಹೇಳಿದರು.
ಹಳೆಯ ಅಂಗಿಗೆ ತೇಪೆ ಹಾಕಲು ಹೊಸ ಅಂಗಿಯಿಂದ ತುಂಡನ್ನು ಯಾರೂ ಹರಿಯುವುದಿಲ್ಲ. ಹಾಗೆ ಮಾಡಿದ್ದೇ ಆದರೆ ಹೊಸತು ಅರುಕಲಾಗಿ ಹಳೆಯದು ಹೊಸ ತೇಪೆಗೆ ಹೊಂದಿಕೆಯಾಗದೆ ಹೋಗುತ್ತದೆ. ಅಂತೆಯೇ ಹಳೆಯ ಬುದ್ದಲಿಗಳಲ್ಲಿ ಹೊಸ ಮದ್ಯವನ್ನು ಯಾರೂ ತುಂಬಿಡುವುದಿಲ್ಲ. ತುಂಬಿಟ್ಟರೆ ಹೊಸ ಮದ್ಯವು ಬುದ್ದಲಿಗಳನ್ನು ಬಿರಿಯುತ್ತದೆ, ಮದ್ಯ ಚೆಲ್ಲಿ ಹೋಗುತ್ತದೆ, ಬುದ್ದಲಿಗಳು ಹಾಳಾಗುತ್ತವೆ. ಆದುದರಿಂದ ಹೊಸ ಮದ್ಯವನ್ನು ಹೊಸ ಬುದ್ದಲಿಗಳಲ್ಲೇ ತುಂಬಿಡಬೇಕು. ಹಳೆ ಮದ್ಯ ಕುಡಿದವನಿಗೆ ಹೊಸದು ರುಚಿಸುವುದಿಲ್ಲ, ಅವನು ಹಳೆಯದೇ ಶ್ರೇಷ್ಠವೆನ್ನುತ್ತಾನೆ ಎಂದರು. ಪ್ರಭು ಕ್ರಿಸ್ತರ ಶುಭ ಸಂದೇಶ. ಕ್ರಿಸ್ತರೇ, ನಿಮಗೆ ಸ್ತುತಿ ಸಲ್ಲಲಿ.
ಬನ್ನಿ ಎಲ್ಲ ಗೀತೆ ಹಾಡುವ, ನಮ್ಮ ಸಂತರನ್ನು ಹೊಗಳುವ. ಬನ್ನಿ ಎಲ್ಲ ಗೀತೆ ಹಾಡುವ, ನಮ್ಮ ಸಂತರನ್ನು ಹೊಗಳುವ. ಸಂತವನ ಚಿನ್ನಪ್ಪರು ನಮ್ಮಯ ಪಾಲಕರು, ಪ್ರಭುವಿನಲ್ಲಿ ನಮಗಾಗಿ ಪ್ರಾರ್ಥಿಸುವರು, ನಮ್ಮ ನೋವು ನಲಿವಿನಲ್ಲಿ ಜೊತೆಗೆ ಇರುವರು. ಬನ್ನಿ ಎಲ್ಲ ಹಾಡುವ ಅವರ ಕೀರ್ತಿಯ, ಅವರ ರೀತಿ ಸಾರುವ ಕ್ರಿಸ್ತ ಪ್ರೀತಿಯ. ಬನ್ನಿ ಎಲ್ಲ ಗೀತೆ ಹಾಡುವ, ನಮ್ಮ ಸಂತರನ್ನು ಹೊಗಳುವ. ಬನ್ನಿ ಎಲ್ಲ ಗೀತೆ ಹಾಡುವ, ನಮ್ಮ ಸಂತರನ್ನು ಹೊಗಳುವ. ಕ್ರೈಸ್ತ ಧರ್ಮ ತತ್ವ ಪಾಲಿಸಿ, ಅನ್ಯ ಜನಕ್ಕೆ ಸತ್ಯ ಬೋಧಿಸಿ, ಕ್ರಿಸ್ತ ಹಾದಿಯಲ್ಲಿ ಸಾಗುತ್ತಾ ಎಲ್ಲ ಕಷ್ಟ ಬಾಧೆ ತಳೆದಿರಿ.
ಕ್ರೈಸ್ತ ಧರ್ಮ ತತ್ವ ಪಾಲಿಸಿ, ಅನ್ಯ ಜನಕ್ಕೆ ಸತ್ಯ ಬೋಧಿಸಿ, ಕ್ರಿಸ್ತ ಹಾದಿಯಲ್ಲಿ ಸಾಗುತ್ತಾ ಎಲ್ಲ ಕಷ್ಟ ಬಾಧೆ ಕಳೆದಿರಿ. ನಮ್ಮ ದಿನದ ಶ್ರಮವ ಹರಸಿರಿ, ಬರುವ ಎಲ್ಲ ಕಷ್ಟ ಕಳೆಯಿರಿ, ಕ್ರಿಸ್ತ ಪ್ರೀತಿಯನ್ನು ಕಲಿಸಿರಿ. ಓ ಬನ್ನಿ ಎಲ್ಲ ಗೀತೆ ಹಾಡುವ, ನಮ್ಮ ಸಂತರನ್ನು ಹೊಗಳುವ. ಬನ್ನಿ ಎಲ್ಲ ಗೀತೆ ಹಾಡುವ, ನಮ್ಮ ಸಂತರನ್ನು ಹೊಗಳುವ. ಯೋಗಿಯಾದೆ ತ್ಯಾಗಿಯಾದೆ ನೀ, ವನ್ಯದಲ್ಲಿ ಧ್ಯಾನಿಯಾದೆ ನೀ, ಮೌನವಾಗಿ ಸಾಧಿಸಿದೆ ನೀ ಐಕ್ಯತೆಯ ಕ್ರಿಸ್ತನಲ್ಲಿ ನೀ. ಯೋಗಿಯಾದೆ ತ್ಯಾಗಿಯಾದೆ ನೀ, ವನ್ಯದಲ್ಲಿ ಧ್ಯಾನಿಯಾದೆ ನೀ, ಮೌನವಾಗಿ ಸಾಧಿಸಿದೆ ನೀ ಐಕ್ಯತೆಯ ಕ್ರಿಸ್ತನಲ್ಲಿ ನೀ. ನಿನ್ನ ನೆನೆವ ಭಕ್ತರನ್ನು ನೀ ನೀಡಿ ಸಲಹುವರಗಳನ್ನು ನೀ, ಕ್ರಿಸ್ತ ಭಕ್ತಿ ಮಾರ್ಗ ಕಲಿಸು ನೀ. ಓ ಬನ್ನಿ ಎಲ್ಲ ಗೀತೆ ಹಾಡುವ, ನಮ್ಮ ಸಂತರನ್ನು ಹೊಗಳುವ. ಬನ್ನಿ ಎಲ್ಲ ಗೀತೆ ಹಾಡುವ, ನಮ್ಮ ಸಂತರನ್ನು ಹೊಗಳುವ. ಸಂತವನ ಚಿನ್ನಪ್ಪರು ನಮ್ಮಯ ಪಾಲಕರು, ಪ್ರಭುವಿನಲ್ಲಿ ನಮಗಾಗಿ ಪ್ರಾರ್ಥಿಸುವರು, ನಮ್ಮ ನೋವು ನಲಿವಿನಲ್ಲಿ ಜೊತೆಗೆ ಇರುವರು. ಬನ್ನಿ ಎಲ್ಲ ಹಾಡುವ ಅವರ ಕೀರ್ತಿಯ, ಅವರ ರೀತಿ ಸಾರುವ ಕ್ರಿಸ್ತ ಪ್ರೀತಿಯ. ಬನ್ನಿ ಎಲ್ಲ ಗೀತೆ ಹಾಡುವ, ನಮ್ಮ ಸಂತರನ್ನು ಹೊಗಳುವ. ಬನ್ನಿ ಎಲ್ಲ ಗೀತೆ ಹಾಡುವ, ನಮ್ಮ ಸಂತರನ್ನು ಹೊಗಳುವ.
ದಿವ್ಯವಾಣಿ ಮಧುರವಾಗಿ ಧರೆಗೆ ಇಳಿದಿಹುದು.
ದೇವವಾಕ್ಯ ನಮ್ಮ ಬದುಕಿಗೆ ಜೀವ ನೀಡುವುದು, ಜೀವ ನೀಡುವುದು.
ದಿವ್ಯವಾಣಿ ಮಧುರವಾಗಿ ಧರೆಗೆ ಇಳಿದಿಹುದು.
ದೇವವಾಕ್ಯ ನಮ್ಮ ಬದುಕಿಗೆ ಜೀವ ನೀಡುವುದು, ಜೀವ ನೀಡುವುದು.
ಜೀವ ಕೊಡುವ ವಾಕ್ಯ ನಿನ್ನದು ಯೇಸುದೇವನೇ, ನನ್ನ ಬದುಕಿಗೆ ಉಸಿರು ನೀನು ಜೀವದಾಯಕನೇ. ಜೀವ ಕೊಡುವ ವಾಕ್ಯ ನಿನ್ನದು ಯೇಸುದೇವನೇ, ನನ್ನ ಬದುಕಿಗೆ ಉಸಿರು ನೀನು ಜೀವದಾಯಕನೇ.
ನಿನ್ನ ಪ್ರೀತಿ ನನಗೆ ನೀಡಿ ನನ್ನ ಆದರಿಸು, ನನ್ನ ಸ್ವರದಲ್ಲಿ ನಿನ್ನ ನುಡಿಯನು ಅಡಕವಾಗಿರಿಸು, ಅಡಕವಾಗಿರಿಸು.
ದಿವ್ಯವಾಣಿ ಮಧುರವಾಗಿ ಧರೆಗೆ ಇಳಿದಿಹುದು.
ದೇವವಾಕ್ಯ ನಮ್ಮ ಬದುಕಿಗೆ ಜೀವ ನೀಡುವುದು, ಜೀವ ನೀಡುವುದು. ಪಸಾನಿದ ಪಮದ ಪನಿದ ಪಮಗಮ ಪ ಪಸಾನಿದ ಪಮದ ಪನಿದ ಪಮಗಮ ಪ ಗಮ ಪ ಗಮ ಪ.
ನನ್ನ ಮನಸ್ಸಿನ ಭಾರವನ್ನು ಹಗುರ ಮಾಡಬಾ, ನನ್ನ ಕನಸಿನ ಬದುಕ ನೀನು ಹಸನುಗೊಳಿಸಲು ಬಾ. ನನ್ನ ಮನಸ್ಸಿನ ಭಾರವನ್ನು ಹಗುರ ಮಾಡಬಾ, ನನ್ನ ಕನಸಿನ ಬದುಕ ನೀನು ಹಸನುಗೊಳಿಸಲು ಬಾ.
ಅಳಿಯದ ನಿನ್ನ ವಾಕ್ಯದಿಂದ ನನ್ನ ಬಲಗೊಳಿಸು, ನಿನ್ನ ವಾಕ್ಯ ಸಾರಲೆಂದು ಸ್ಪರ್ಶಿಸು ಎನ್ನನು, ಸ್ಪರ್ಶಿಸು ಎನ್ನನು.
ದಿವ್ಯವಾಣಿ ಮಧುರವಾಗಿ ಧರೆಗೆ ಇಳಿದಿಹುದು.
ದೇವವಾಕ್ಯ ನಮ್ಮ ಬದುಕಿಗೆ ಜೀವ ನೀಡುವುದು, ಜೀವ ನೀಡುವುದು.
ಆ ದಿವ್ಯವಾಣಿ ಮಧುರವಾಗಿ ಧರೆಗೆ ಇಳಿದಿಹುದು.
ದೇವವಾಕ್ಯ ನಮ್ಮ ಬದುಕಿಗೆ ಜೀವ ನೀಡುವುದು, ಜೀವ ನೀಡುವುದು.